ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಪೂರಕ ಓದು 10ನೇ ತರಗತಿ ದ್ವಿತೀಯ ಭಾಷೆ ಕನ್ನಡದಲ್ಲಿ ಬರುವಂಥ ಪದ್ಯ hongeಬೇವುಗಳಹಾಡು, ಇದನ್ನು ಬರೆದವರು ಎಚ್ ಎಲ್ ಪುಷ್ಪರವರು. ಈ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಒಂದನೇ ಮೇನು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಬದುಕ ಬದುವ ಬೇಲಿಯಲ್ಲಿ ಏನೇನಿದೆ? ಉತ್ತರ, ಬದುಕ ಬದುವ ಬೇಲಿಯಲ್ಲಿ ಹೊಂಗೆ ಮರದ ಜೋಲಿಯಂತೆ ಇದೆ. ಎರಡನೇ ಪ್ರಶ್ನೆ, ಹೊಳೆಯ ದಂಡೆಯ ಸಾಲಿನಲ್ಲಿ ಹಿಂದಿನ ಯಾವ ನೆನಪುಗಳಿವೆ? ಉತ್ತರ, ಹೊಳೆಯ ದಂಡೆಯ ಸಾಲಿನಲ್ಲಿ ಹಲವು ಘಟನೆಗಳು ನಡೆದಿವೆ. ಹಲವಾರು ರಾಜ್ಯ ಸಾಮ್ರಾಜ್ಯಗಳು ಹುಟ್ಟಿ ಅವನತಿಗೊಂಡಿವೆ. ಶತಮಾನಗಳಿಂದ ನೇಗಿಲ ಯೋಗಿ ಎನಿಸಿಕೊಂಡಿರುವ ರೈತ ಅನ್ನದಾತನೆನಿಸಿದ್ದಾನೆ. ಆಗಿನಿಂದ ಸಂತೆ, ಜಾತ್ರೆ ಮುಂತಾದವುಗಳನ್ನು ಜನಪದರು ಹಾಡನ್ನು ಕಟ್ಟಿಕೊಂಡಿದ್ದಾರೆ. ಮೂರನೇ ಪ್ರಶ್ನೆ, ಈ ಲೋಕವು ಯಾವ ರೀತಿ ಸಂತೋಷದಾಯಕವಾಗಿದೆ ಎಂದು ಕವಯಿತ್ರಿ ಹೇಳುತ್ತಾರೆ? ಉತ್ತರ, ಸುಂದರವಾದ ಬಣ್ಣ ಬಣ್ಣದ ಚಿಟ್ಟೆಗಳ ಹಾರಾಟ, ದುಂಬಿಗಳ ಇಂಪಾದ ಸಂಗೀತ, ತಂಪಾದ ಹೊಂಗೆಯ ನೆರಳು, ಅದರಲ್ಲಿ ಅರಳಿದ ಹೂಗಳ ಪರಿಮಳಗಳಲ್ಲಿ ಸುಂದರವಾದ ನಾಳೆ ಎಂಬ ಮಗು ಎಲ್ಲೋ ಅಡಗಿದೆ ಎಂಬಂತೆ ಲೋಕವು ಸಂತೋಷದಾಯಕವಾಗಿದೆ ಎಂದು ಕವಯತ್ರಿ ಹೇಳುತ್ತಾರೆ. ನಾಲ್ಕನೇ ಪ್ರಶ್ನೆ, ನಾಗರಿಕತೆಯ ಬೆಳವಣಿಗೆಯ ಬಗ್ಗೆ ಕವಯತ್ರಿಗೆ ಯಾವ ಅಳುಕು ಇದೆ? ಉತ್ತರ, ಬಗೆ ಬಗೆಯ ಕಾರುಗಳು, ಮೋಟಾರುಗಳು, ಲೋಹದ ವಿಮಾನಗಳು ನಗರವನ್ನು ಆವರಿಸಿವೆ, ನಗರವನ್ನು ತಿಂದು ತೇಗಿವೆ. ಜೀವನ ಇಂಧನ ತೀರುತ್ತಿದೆ, ನಾಳೆಯ ಬಗ್ಗೆ ಅನಿಶ್ಚಿತತೆ ಕಾಡುತ್ತಿದೆ ಎಂಬ ಅಳುಕು ಕವಯತ್ರಿಗೆ ಕಾಡುತ್ತಿದೆ. ಐದನೇ ಪ್ರಶ್ನೆ, ಮನುಕುಲದ ಭವ್ಯ ಬದುಕು ಯಾವ ರೀತಿ ಅರಳಬೇಕಿದೆ? ಉತ್ತರ, ಹೊಂಗೆ, ಇಪ್ಪೆ ಮುಂತಾದ ಮರಗಳ ಜೀವಮೇಳ ನಡೆದು ನಾಳೆ ಎಂಬ ಚಪ್ಪರದ ಕೆಳಗೆ ಮನುಕುಲದ ಭವಿಷ್ಯದ ಮೊಳಕೆಯೊಡೆದು ಭವ್ಯವಾದ ಹೊಸ ಬದುಕು ಅರಳಬೇಕಾಗಿದೆ. ಧನ್ಯವಾದಗಳು.